ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋದ್ರ ಎಲ್ಲರಿಗೆ ಸ್ವಾಗತ. ಭಾಳ ದಿನ ಆತ್ರಿ ಲಾಂಗ್ ವಿಡಿಯೋ ಮಾಡಿ, ಇವತ್ತು ಸ್ಟಾರ್ಟ್ ಮಾಡೇನಿ ನೋಡ್ರಿ. ಇವತ್ತು ಹೊಂಟೀವ್ರಿ ನಾವು ಮನೆ ದೇವ್ರಿಗೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತಂದು ಸ್ಟಾರ್ಟ್ ನೋಡ್ರಿ. ಇಲ್ಲಿ ನೋಡ್ರಿ, ಆಲ್ರೆಡಿ ಬಾನ ತಯಾರದಾವ್ರಿ ನಿವೇದ್ಯಗಳು. ಹೋಗುನು ಬರ್ರಿ. ಭಾಳ ದಿನ ಆತ್ರಿ ಮನೆ ದೇವ್ರಿಗೆ ಹೋಗುಲಾಗಿದ್ದು ರೀ ನಾನು. ಹಿಂಗಾಗಿ ನಿಲ್ರಿ ಒಂದಿನ ಪ್ಲ್ಯಾನ್ ಮಾಡ್ಕೊಂಡು ಹುಡುಗರು ಸೂಟಿನೂ ನೋಡೇನಿಲ್ರಿ, ಎಲ್ಲರೂ ಹೊಂಟಿದ್ದು ರೀ ಮನೆ ಮಂದಿ ಎಲ್ಲರೂ ರೀ ಮನೆ ದೇವರಿಗೆ. ಆಮೇಲೆ ಮನ್ ನಮ್ಮ ಮನೆ ದೇವರು ದೂರ ಭಾಳ ಅದಾನ ರೀ, ಯಾಕಂದ್ರೆ ಮಹಾರಾಷ್ಟ್ರ ಗಡಿ ಭಾಗ ಬೀಳ್ತದೆ ರೀ. ಶಂಕೇಶ್ವರ ದಾಟಿ ಹಿಟ್ಟನ್ಗಿ ಅಂತಂದು ಗಡಿಂಗ್ಲಸ್ ತಾಲೂಕು ಇದನ್ನ ಆಕತ್ರಿ. ನನ್ನ ದೂರ ಆಕತ್ ನೋಡ್ರಿ. ಅದಕ್ಕೆ ಮೇಲೆ ಮೇಲೆ ಹೋಗ್ತೀವಿ ರೀ, ಇಲ್ಲ ಅನ್ನಂಗಿಲ್ಲ. ಆದರೂ ಒಮ್ಮೊಮ್ಮೆ ಏನಾಕತ್ರಿ ಕೆಲಸದ ಒತ್ತಡ ಹತ್ರ ಹೋಗೋದೇನಿಲ್ಲ ರೀ, ಹೋಗಕ್ಕೆ ಆಗಂಗಿಲ್ಲ ರೀ. ನಾವು ಫೈನಲಿ ಹೋಗಿ ಮುಟ್ಟೀವಿ ನೋಡಿರಿ. ನೋಡ್ರಿ ಇಲ್ಲೇ ಇದು ಐತೇನು ರೀ. ಏನಾಕತ್ರಿ ಹಳ್ಳಿ ಊರತ್ರಿ ಅದು, ಹಿಂಗಾಗಿ ಹೋಗು ಬರೋಕೆ ಅನುಕೂಲನೂ ಅಷ್ಟೊಂದೇನು ಇರಂಗಿಲ್ಲ ರೀ. ಮೇಲೆ ಮೇಲೆ ಅಂದ್ರೆ ಇವ್ರನ್ನ ಬಿಟ್ಟು ನಾವು ಒಬ್ಬಾಕೆ ಹೋಗ್ಬೇಕಾದ್ರೂ ಏನಾಕತ್ರಿ ಬಸ್ಸಿನ ಅನುಕೂಲ ಅದು ಹೆಚ್ಚು ಇಲ್ಲರಿ ಎಲ್ಲ, ಹಾಗಾಗಿ ನಿಲ್ರಿ ಹೋಗಕ್ಕೆ ಆಗೋದಿಲ್ಲ ರೀ.
ಇಲ್ಲ ಇಲ್ಲಿ ಇದು ನಡೀತದೇನು ರಾತ್ರಿ ಭಜನೆ ಭಜನೆ.
ಹಾಂ, ಭಜನೆ ಆಮೇಲೆ ಬ ಇರ್ಬೇಕಲ್ಲ ಬಹುಶಃ ಶ್ರಾವಣ ತಿಂಗಳದಾಗ ಇರ್ತಾರೆ.
ಇಲ್ಲಿ ಮೈಕ್ ಅದು ಇದನ್ನ ಐತೆ, ಅದಕ್ಕೆ
ಹಾಂ, ಇರ್ಬೇಕು ಬಹುಶಃ.
ನೀರು ಮಾಡೈತ್ರ.
ಹಾಂ, ಐತಿಲ್ಲ.
ದರ್ಶನ ತೊಗೊಂಡು ಊಟ ಮಾಡಿ ಮಠದಾಗ ನಿಲ್ರಿ. ಈಗ ನೋಡ್ರಿ ನಾವು ಜಾಗ ಬಿಟ್ಟೀವಿ ರೀ ವಾಪಸ್ ರಿಟರ್ನ್ ಮನೆಗೆ ಬರಾಕ. ಬರೋ ಮುಂದೆ ಮಳಿನೂ ಭಾಳ ಚಿಟಿ ಚಿಟಿ ಐತ್ರಿ. ಆಮೇಲೆ ಅಲ್ಲೇನಿಲ್ರಿ ನಮ್ಮ ಮನೆ ದೇವ್ರ ಬಾಜುಕನೇಲ್ರಿ ಹೊಳಿನೂ ಐತ್ರಿ. ಅದು ಹೊಳಿ ನೀರು ನೋಡ್ರಿ ಇಲ್ಲಿ ಆಗಲೇ ಶೇರ್ ಮಾಡೀನಿ, ಅದು ಭಾಳ ಏರಿತ್ರಿ. ಅದನ್ನೆಲ್ಲ ನೋಡಿ ಮಾಡಿ ಏನಿಲ್ರಿ ನಾವು ರಿಟರ್ನ್ ಮನೆಗೆ ಬರಾತಿದ್ರಿ. ವಾಪಸ್ ಬರೋ ಮುಂದೆ ಏನಾಗಿತ್ತಂದ್ರೆ ರೀ ಮಳಿನೂ ಸ್ಟಾರ್ಟ್ ಐತ್ರಿ. ಆಮೇಲೆ ನಮಗೂ ಒಂದು ವಸ್ತು ಖರೀದಿ ಮಾಡೋದೈತ್ರಿ. ಹಾಗಾಗಿ ನಿಲ್ರಿ ಎರಡೂ ಆಕಾವತ್ತಂದು ಹೋಗ್ಬೇಕಂತಂದೇನಿಲ್ರಿ. ಎಕ್ಸಂಬ ಅಂತಂದು ಊರು ಐತ್ರಿ, ಚಿಕ್ಕೋಡಿ, ಚಿಕ್ಕೋಡಿಂದ ಸಮೀಪ ಆಕತ್ರಿ. ಅಲ್ಲೇನಿಲ್ರಿ
ಆ ವಸ್ತು ನಾವು ಖರೀದಿ ಮಾಡಾರ್ದು ನಾನು ಹಿಂಗಾಗಿ ನಿಲ್ರಿ ಹೊಂಟಿದ್ದು ರೀ. ಹೋಗೋ ಮುಂದೆ ಭಾಳ ಹಿಂಗೆ ಚಿಟಿ ಚಿಟಿ ಮಳೆ ರೀ. ಆಮೇಲೆ ಏನಾದ್ರೆ ಹಿಂಗೆ ಇದು ವಾತಾವರಣ ರೀ ಮಸ್ತ್ ಐತೆ ಮಾತ್ರ ಐತೆ ರೀ. ಇಲ್ಲೇನಿಲ್ಲ ನೋಡಿರಿ, ಇದೆಲ್ಲ ಘಾಟ್ ಸೆಕ್ಷನ್ ಆಕತ್ರಿ. ಚಿಕ್ಕೋಡಿಂದ ಯಾರ್ಯಾರು ಇದ್ರಂದ್ರೂ ಗೊತ್ತಾಗ್ಬೋದು. ಈಗ ನಾವು ಯಕ್ಸಂಬಾ ಊರಾಗ ಬಂದೀವಿ ರೀ. ಊರಾಗ ಅಂದ್ರೆ ಏನು ರೀ, ಊರಿಂದ ಒಂಚೂರು ಒಳಗನೆ ಐತೆ ಅನ್ಬೋದು ಇದು. ಎಲ್ಲಿ ಐತೆ ನೋಡಿರಿ, ಫರ್ನಿಚರ್ ಸಾರಿ ಫರ್ಶಿ ಅಂಗಡಿ ಐತೆ ಅದಾವ ರೀ, ಟೈಲ್ಸ್ ಅಂಗಡಿ ಅದು ರೀ. ಅಲ್ಲೇನಿಲ್ಲ ರೀ, ನಾವು ದೇವ್ರ ಮಂಟಪ ನೋಡಾಕ್ರಿದ್ದು. ಯಾಕಂದ್ರೆ ಇದು ಭಾಳ ದಿನದ ನಂದು ಕನಸಿತ್ತು ರೀ, ತೊಗೋಬೇಕು ತೊಗೋಬೇಕಂತಂದು. ಯಾಕಂದ್ರೆ ನನಗೆ ದೇವ್ರ ಜಗ್ಲಿಗೆ ಹಿಂಗೆ ಒಟ್ಟು ಏನೂ ಇಲ್ಲ ಆಗಿತ್ತು. ನಾ ಒಂದು ಚೌರಂಗ ಮೇಲೆ ದೇವ್ರು ಇಟ್ಟೀನಿ ರೀ. ಅದಕ್ಕೇನಿಲ್ಲ ರೀ, ದೇವ್ರ ಮಂಟಪ ತೊಗೋಬೇಕಂತ ನೋಡ್ಬೇಕಂತಂದು ಬಂದಿದ್ದು ರೀ. ನೋಡ್ಬರ್ಲಿ ಈ ರೀತಿ ಇದನ್ನ ಇದ್ದು ರೀ. ನೋಡಿದ್ರ ಕೂಡ್ಲೇನ ಹಿಂಗೆ ಅಟ್ರಾಕ್ಷನ್ ಆದು ರೀ. ಯಾಕಂದ್ರೆ ತೊಗೋಬೇಕಪ್ಪ ಅನ್ಸಿದ್ರು. ಇಲ್ಲಿ ನೋಡೀನಿ ರೀ ನಾ ಊರಾಗದು, ಆದ್ರೂ ರೀ ಅಷ್ಟೊಂದು ಇಲ್ಲಿನ ಅಂದ್ರೆ ದೊಡ್ಡೂ ಏನಿಲ್ಲ ಆಗಿದ್ದು ರೀ. ಆಮೇಲೆ ಹಿಂಗೆ ಇಷ್ಟೊಂದು ಚಂದ ಅಂತೂ ಏನು ಇಲ್ಲ ಆಗೇ ಇದ್ದು ರೀ. ಇಲ್ಲಿ ಹಿಂಗೆ ಹಳಿ ಮಾಟದು ಇದ್ದು ರೀ. ನಾನೇನಿಲ್ಲ ರೀ, ಇಲ್ಲಿ ನೋಡೇನ ವಾಪಸ್ ನಾ ಆ ಕಡೆ ನೋಡ್ಬೇಕಂತಂದು ಗಪ್ಪಾಗೀನಿ ರೀ ನಾನು. ಇಲ್ಲೇ ತಗೋ, ಇಲ್ಲೇ ಸಮೀಪ ಆಕತಿ, ಇಲ್ಲಿ ಊರಾಗಿಂದ ತೊಗೋಬೇಕು ಮಾಡೀನಿ ರೀ ನಾ. ಆದ್ರೆ ಏನಿಲ್ಲ ರೀ, ಅದೇನು ನನಗೆ ಇದನ್ನ ಹಿಡಿಸ್ಲಿಲ್ಲ, ನಾನು ತಗೋಲಿಲ್ಲ. ಅವೇನ ಈಗ ಅಲ್ಲಿ ಹೋಗಿ ನೋಡೀನಿ ರೀ. ಇದು ನೋಡಿರಿ, ಈ ರೀತಿ ಚಾಯ್ಸ್ ಮಾಡಿ ನಾವು ತೊಗೊಂಡೇವು ರೀ. ಹೆಂಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ತಂದ ನಂತರ ಮನೆಗೇನಿಲ್ಲ ರೀ, ಹೆಂಗಿದ್ರು ವಾರ ಸೋಮವಾರ ದಿನನೇ ಹೋಗಿದ್ದು ದೇವ್ರಿಗೆ ಅನ್ನ ಚಲೋ ಇತ್ತು ದಿವಸ ನಾನು ಮಾಡೀನಿ ರೀ. ತಂದು ಅದನ್ನೆಲ್ಲ ಕ್ಲೀನ್ ಅದು ಮಾಡಾಕೆ ಹಿಡ್ದೆ ನೋಡಿರಿ. ಯಾಕಂದ್ರೆ ಅದು ಧೂಸು ಹಿಡ್ದೈತ್ರಿ. ನಾನು ಅದನ್ನೆಲ್ಲ ಸ್ವಚ್ಛ ಮಾಡಿ ದೇವರ ಪೂಜೆ ಮಾಡಿ ಅದ್ರೊಳಗೆ ಇಡ್ಬೇಕಂತಂದು ಎಲ್ಲ ಕ್ಲೀನ್ ಮಾಡತ್ತೀನಿ ನೋಡಿರಿ. ಕ್ಲೀನ್ ಮಾಡಿ ಅದನ್ನೂ ಮಂಟಪನೂ ಎಲ್ಲ ಏನಿಲ್ಲ ರೀ ಪೂಜೆ ಮಾಡ್ಕೊಂಡೀನಿ ರೀ. ಅಂದ್ರೆ ಫಸ್ಟ್ ಟೈಮ್ ಅದ್ರೊಳಗೆ ಫಸ್ಟ್ನೇ ಸರ್ತಿ ದೇವ್ರ ಇಡಾತನ ನಾನು ಏನು ಮಾಡೇನಿ ರೀ, ತಂದೇನ ನಾನು ಪೂಜೆ ಮಾಡಿ ಊದಿನ ಕಡ್ಡಿ ಬೆಳಗೋದು, ಆಮೇಲೆ ದೇವ್ರ ಇಡ್ಬೇಕಂತಂದು ಫಸ್ಟಕ್ಕೆ ಪೂಜೆ ಮಾಡ್ಕೊತೀನಿ ರೀ. ಹೆಂಗೈತೆ ಅನ್ನೋದು ಮಾತ್ರ ಹೇಳೋದು ಮರಿಬೇಡ್ರಿ. ಆಮೇಲೆ ಇದಕ್ಕೆ ಎಷ್ಟು ಪ್ರೈಸ್ ಬಿದ್ದಿರ್ಬೇಕು ಅನ್ನೋದು ಗೆಸ್ ಮಾಡಿರಿ ಎಲ್ಲರೂ ಹೇಳಿರಿ. ಎಷ್ಟು ಅಂದ್ರೆ ನಾನು ಫಸ್ಟ್ ಟೈಮ ತೊಗೊಂಡೇನಿ ರೀ, ನನಗೂ ಈ ಥರದ್ದು ರೇಟ್ ಅದು ಏನು ಗೊತ್ತಿಲ್ಲಾಗಿತ್ತು. ಇಲ್ಲಿ ನಮ್ಮಲ್ಲೇ ಮಾತ್ರ ತೀರಾ ತುಟ್ಟಿ ಹೇಳಿರಿ, ಅಲ್ಲಿ ಒಂಚೂರು ನಮಗೆ ರೀಸ್ನೇಬಲ್ ರೇಟ್ನ್ಯಾಗ ಸಿಕ್ಕಿದೆ ಅಂದ್ರೆ ಚಲೋ ಇದ್ರೊಳಗೆ. ಯಾಕಂದ್ರೆ ಪರಿಚಯದಿಂದನೇ ಒಂಚೂರು ಕಮ್ಮಿ ಆಗ್ತದೆ ಅನ್ಬೋದು ನಾವು. ಆದರೂ ಏನಿಲ್ಲ ರೀ, ಇದ್ರ ಪ್ರಾಪರ್ ಪ್ರೈಸ್ ಎಷ್ಟೈತೆ ಅನ್ನೋದು ನನಗೂ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಇದೆಲ್ಲ ಬೇರೆದವ್ರೆಲ್ಲರೂ ಹಿಂಗೆ ಬೇರೆ ಬೇರೆ ರೇಟನ್ನ ಹೇಳತ್ತಿದ್ದರು ರೀ. ಇಲ್ಲಿ ನಮ್ಮಲ್ಲಿ ಮಾತ್ರ ತುಟ್ಟಿತ್ತು ಮಾತ್ರ ರೀ. ಫೈನಲಿ ನೋಡಿರಿ, ಈ ರೀತಿ ಪೂಜೆ ಮಾಡಿ ದೇವ್ರ ಮಂಟಪದಾಗ ಕೂತಾವ್ರಿ. ಖುಷಿ ಅನ್ಸಿತ್ತು ರೀ. ಯಾಕಂದ್ರೆ ಎಷ್ಟು ದಿನ ಅಲ್ಲಿ ಇಲ್ಲಿ ಅನ್ಕೋತ ದೇವ್ರ ಇದ್ನಾಗತ್ತಿದ್ದು ರೀ. ಆದರೆ ಈ ರೀತಿ ಇದೊಂದು ಪ್ರಾಪರ್ ಜಾಗ ಸಿಗಾನ ಇದ್ನಾತ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ.